ಪ್ರಾಣಾಪಾಯದಲ್ಲಿದ್ದ ವೃದ್ಧನಿಗೆ ಸೂಕ್ತ ಚಿಕಿತ್ಸೆ ನೀಡಿ ಬದುಕಿಸಿದ ದಾಂಡೇಲಿ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರು ಮತ್ತು ಸಿಬ್ಬಂದಿಯನ್ನ ಕರವೇ ಕಾರ್ಯಕರ್ತರು ಸನ್ಮಾನಿಸಿ ಗೌರವಿಸಿದರು. ಕಾಲಿಗೆ ಗಾಯವಾಗಿ ಹುಳುಗಳು ಬಿದ್ದು ಸಾವಿನ ದವಡೆಗೆ ತಲುಪಿದ್ದ ಬಾಬಾ ಸಾಬ್ ಬೈಲ್ಹೊಂಗಲ್ ಎಂಬ ವೃದ್ಧನನ್ನು ಕಳೆದ 3 ತಿಂಗಳ ಹಿಂದೆ ಇಲ್ಲಿನ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿದ್ದ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ವೃದ್ಧ ಸಂಪೂರ್ಣ ಗುಣಮುಖನಾಗಿ ಆಸ್ಪತ್ರೆಯಿಂದ ಬಿಡುಗಡೆಗೆ ಸಿದ್ಧಗೊಂಡಿರುವ ಹಿನ್ನೆಲೆಯಲ್ಲಿ ವೃದ್ಧನಿಗೆ ಚಿಕಿತ್ಸೆ ಕೊಟ್ಟು ಮರುಜೀವ ನೀಡಿದ ಸರ್ಕಾರಿ ಆಸ್ಪತ್ರೆಯ ಮೂವರು ವೈದ್ಯರುಗಳನ್ನು ಮತ್ತು 13 ಡಿ ಗ್ರೂಪ್ನ ನೌಕರರನ್ನು ಸನ್ಮಾನಿಸಿದರು. ಇಲ್ಲಿನ ಪಟೇಲ್ ವೃತ್ತದಲ್ಲಿ ವೃದ್ಧನೊಬ್ಬ ಕಾಲಿಗೆ ಗಂಭೀರ ಗಾಯವಾಗಿ ಮಲಗಿರುವುದನ್ನು ಕಂಡ ಕರವೇ ಯುವ ಘಟಕದ ಜಿಲ್ಲಾಧ್ಯಕ್ಷ ಪ್ರವೀಣ್ ಕೊಠಾರಿ ತನ್ನ ಸಹವರ್ತಿಗಳೊಂದಿಗೆ ಸೇರಿಕೊಂಡು ನಗರಸಭೆ ಪೌರ ಕಾರ್ಮಿಕರ ಸಹಾಯದಿಂದ ವೃದ್ಧನಿಗೆ ಸ್ನಾನ ಮಾಡಿಸಿ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಿಸಿ ಮಾನವೀಯತೆಯ ಮೆರೆದರು. ಹಾಗೆ ವೈದ್ಯರು ಮತ್ತು ಡಿ ಗ್ರೂಪ್ ನೌಕರರು ಕೂಡ ವೃದ್ಧನ ಕಾಲಿಗೆ ದೊಡ್ಡ ಗಾಯವಾಗಿ ಹುಳುಗಳು ಬಿದ್ದಿದ್ದರೂ ಸಹ ಕಿಂಚಿತ್ತೂ ಬೇಸರಿಸಿಕೊಳ್ಳದೆ ಕರ್ತವ್ಯ ಪ್ರಜ್ಞೆ ಮೆರೆದು ಆತನಿಗೆ ಸ್ನಾನ ಮಾಡಿಸುತ್ತಾ ಸೂಕ್ತ ಚಿಕಿತ್ಸೆ ಕೊಟ್ಟಿದ್ದರಿಂದ ವೃದ್ಧ ಇಂದು ಗುಣಮುಖನಾಗಿ ಹಸನ್ಮುಖಿಯಾಗಿ ಬಿಡುಗಡೆಗೊಳ್ಳಲು ಸಿದ್ಧಗೊಂಡಿದ್ದಾನೆ. ಈ ಕುರಿತು ಪ್ರತಿಕ್ರಿಯೆ ನೀಡಿದ ಜಿಲ್ಲಾಧ್ಯಕ್ಷ ಪ್ರವೀಣ್ ಕೊಠಾರಿ, ಮಾನವೀಯತೆ ದೃಷ್ಟಿಯಿಂದ ನಾವು ಮಾಡಿದ ಚಿಕ್ಕ ಕೆಲಸ ಮಾತ್ರ, ಆದರೆ ಚಿಕಿತ್ಸೆ ಕೊಟ್ಟು ಜೀವ ಉಳಿಸಿದ ವೈದ್ಯರುಗಳು ಗೌರವಿಸುವುದು ನಮ್ಮ ಕರ್ತವ್ಯವಾಗಿತ್ತು ಎಂದರು. ತಾಲೂಕಾ ವೈದ್ಯಾಧಿಕಾರಿ Doctor Anil Kumar Naik, Doctor Arun Kumar, Doctor Juldin Sheikh ಮತ್ತು ಡಿ ಗ್ರೂಪ್ ನೌಕರರಾದ ಮಂಜುನಾಥ್ ಮೈತ್ರಿ, ಪ್ರಮೀಳಾ, ಪಾರ್ವತಿ, ಹಸೀನಾ, ಪರಶುರಾಮ್, ಸರಳ, ಲಾಲಪ್ಪ, ಮೀನಾಕ್ಷಿ ಕಳಸಬಸಪ್ಪನವರ್, ಮೀನಾಕ್ಷಿ ಗದಗ, ಅಂಬಿಕಾ, ನಾಗರಾಜ್, ಮಲಪ್ರಭಾ ಇವರುಗಳು ಸನ್ಮಾನ ಸ್ವೀಕರಿಸಿದರು.
ತೆಗೆದುಕೊಂಡು ಬಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಹುಡುಗರು ಏನು ಮಾಡ್ತಾರೆ, ಜೇನ್ ರೋಡ್ನಲ್ಲಿ ಅವ ಬಿದ್ದಿರ್ತಾನೆ, ಅನಾಥವಾಗಿ ಬಿದ್ದಿರ್ತಾನೆ. ಅವನ ಕಾಲುಗಳಲ್ಲಿ ಭಾಳಷ್ಟು ಒಂದು ರೋಗ ಆಗಿ ಹುಳಗಳು ಹತ್ಕೊಂಡಿರ್ತವೆ. ಆ ಪೇಷಂಟನ್ನು ಮುಟ್ಟೋಂಗಿಲ್ಲ. ಆ ಪೇಷಂಟನ್ನು ಮತ್ತು ನಾವು ಇವರು ಇಲ್ಲದೆ ಇದ್ದಂಥ ಸಂದರ್ಭದಲ್ಲಿ ಆಗಿದ್ದರೆ ಅದನ್ನು ರೆಫರ್ ಟು ಧಾರವಾಡ ಅಥವಾ KMC ಮಾಡುವಂಥ ಸಾಧ್ಯತೆಗಳು ಇತ್ತು. ಅದನ್ನೇ ಅವರು ಎಲ್ಲ ಟ್ರೀಟ್ಮೆಂಟ್ ತಗೊಂಡು ಅದನ್ನು ಚಾಲೆಂಜಾಗಿ ತಗೊಂಡ್ರು. ಚಾಲೆಂಜಾಗಿ ತಗೊಂಡು 2 ತಿಂಗಳವರೆಗೆ ಒಂದು ಪೇಷಂಟನ್ನು 2 ತಿಂಗಳವರೆಗೆ ಇಟ್ಟುಕೊಂಡಿದ್ದನ್ನು ನಾನು ಕೇಳಿಲ್ಲ, ಇಲ್ಲೇ ಮಾತ್ರ ನಾನು ಕೇಳಿದ್ದೀನಿ. 2 ತಿಂಗಳವರೆಗೆ ಇಟ್ಟುಕೊಂಡು ಅವನನ್ನು ಗುಣಪಡಿಸಿದ್ದಾರೆ. ಗುಣಪಡಿಸಿ ಇವತ್ತಿನ ದಿವಸ ಅವ ಒಂದು ಅವನ ಜೀವ ಹೋತಂತ ತಿಳ್ಕೊಂಡಿದ್ದ, ಅವ ತನ್ನ ಬದುಕನ್ನು ವಿಶ್ವಾಸವನ್ನು ಕಳ್ಕೊಂಡಿದ್ದ. ಇವತ್ತಿನ ದಿವಸ ನನಗೆ ಗುಣಪಡಿಸಿದ್ದಾರೆ, ನಾನು ಒಳ್ಳೆ ಕೆಲಸ ಮಾಡಬೇಕು. ಮತ್ತು ಅವನೇ ಕರೆದು ಹೇಳಿದ ನಮಗೆ, ನೀವು ಅವತ್ತಿನ ನಾವು ದಾರಿಯಲ್ಲಿ ಬಿದ್ದಿರ್ತಕ್ಕಂಥ ವ್ಯಕ್ತಿಯನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಹುಡುಗರು ತೊಗೊಂಡ್ಬಂದು ಇಲ್ಲಿ ಹಾಕಿದ್ರಿ, ಕರೆ ನನ್ನನ್ನು ಇವತ್ತಿನ ದಿವಸ ನನ್ನ ಟ್ರೀಟ್ಮೆಂಟ್ ತೊಗೊಂಡು ನನಗೆ ವೈದ್ಯರು ಹೇಳ್ತಾ ಇದ್ದಾರೆ, ನಾನು ಡಿಸ್ಚಾರ್ಜ್ ಮಾಡ್ತಾ ಇದ್ದಾರೆ, ಕರೆ ನನಗೆ ಹೋಗ್ಲಿಕ್ಕೆ ಮನಸ್ಸಿಲ್ಲ, ನಾನು ಅವ್ರಿಗೆ ಗೌರವ ಸಲ್ಲಿಸಬೇಕು, ನೀವು ಅವ್ರಿಗೆ ಸನ್ಮಾನ ಮಾಡಿರಿ.
ಸನ್ಮಾನ ಮಾಡಿ ಅವ್ರಿಗೆ ಒಂದು ಗೌರವ ಕೊಡ್ರಿ, ಗೌರವ ಕೊಟ್ಟು.
ಈ ಸಂದರ್ಭದಲ್ಲಿ ಕರವೇ ಯುವ ಘಟಕದ ಜಿಲ್ಲಾಧ್ಯಕ್ಷ ಪ್ರವೀಣ್ ಕೋಟಾರಿ, ಉಮರ್ ಶೇಖ್, ನಗರಸಭೆ ಸದಸ್ಯ ಅಶ್ಶಾಕ್ ಶೇಖ್, ಜಹಾಂಗೀರ್ ಖಾನ್, ಅರ್ವಿ ಗಡ್ಡೆಪ್ಪನವರ್, ಕರವೇ ತಾಲೂಕಾಧ್ಯಕ್ಷ ಮಂಜು ಪಂತೋಜಿ, ಅನೀಸ್ ಸನದಿ, ರಫೀಕ್ ಇಬ್ರಾಹಿಂ ಕಾಹಕ್ಕರ್, ಅನೀಸ್ ಹೊಲಗೌರ್, ಅಲ್ಲಾಬಕ್ಷ್ ಮುಲ್ಲಾ ಮೊದಲಾದವರು ಇದ್ದರು. Canara Plus News, Dandeli.